ನನ್ನ ಹೆಸರು ಅನನ್ಯ, ನನಗೆ ಇಪ್ಪತ್ತೆಂಟು ವರ್ಷ. ಹೌದು, ನಾನು ವಿಧವೆ. ನನ್ನ ವಯಸ್ಸು ಕೇವಲ ಇಪ್ಪತ್ತೆಂಟು ಆದರೂ ನನ್ನ ಸ್ನೇಹಿತರು ನಾನು ನೋಡಲು ಆಕರ್ಷಣೀಯಳು ಎಂದು ಹೇಳುತ್ತಾರೆ. ಪತಿಯ ನಿಧನದ ನಂತರ ಜೀವನ ಖಾಲಿಯಾಗಿ ಹೋಯಿತು. ಒಂಟಿತನ ನನ್ನನ್ನು ಕಾಡುತ್ತಿತ್ತು. ಮನೆಯಲ್ಲಿ ಕುಳಿತು ದಿನ ಕಳೆಯುವುದು ಕಷ್ಟವಾಗಿತ್ತು. ಹಾಗಾಗಿ ನಾನು ಬೆಂಗಳೂರಿನಲ್ಲಿ ಒಂದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸಕ್ಕೆ ಸೇರಿದೆ. ನನ್ನ ಆಫೀಸ್ ಬೆಳಗ್ಗೆ ಹತ್ತು ಗಂಟೆಗೆ ಶುರುವಾಗಿ ಸಂಜೆ ಏಳು ಗಂಟೆಗೆ ಮುಗಿಯುತ್ತದೆ. ನಾನು ಪ್ರತಿದಿನ ಬೈಕ್ನಲ್ಲಿ ಹೋಗಿ ಬರುತ್ತೇನೆ. ನನ್ನ ಅಪಾರ್ಟ್ನಿಂದ ಆಫೀಸ್ ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಇದು ನನ್ನ ದೈನಂದಿನ ರೂಢಿಯಾಗಿದೆ. ಒಂದು ದಿನ ಕಚೇರಿಯಿಂದ ಹಿಂದಿರುಗುವಾಗ ನನ್ನ ಬೈಕಿನ ಪೆಟ್ರೋಲ್ ಟ್ಯಾಂಕ್ ಇದ್ದಕ್ಕಿದ್ದಂತೆ ಖಾಲಿಯಾಯಿತು. ಬೆಳಗ್ಗೆ ಅವಸರದಲ್ಲಿ ಪೆಟ್ರೋಲ್ ಹಾಕಿಸಲು ಮರೆತಿದ್ದೆ. ಈಗ ಟ್ರಾಫಿಕ್ ಜಾಸ್ತಿಯಾಗಿತ್ತು, ಕತ್ತಲು ಆವರಿಸುತ್ತಿತ್ತು. ಬೈಕನ್ನು ರಸ್ತೆಯ ಬದಿಗೆ ನಿಲ್ಲಿಸಿ ತಳ್ಳಿಕೊಂಡು ಹೋಗಲು ಪ್ರಾರಂಭಿಸಿದೆ. ಮನಸ್ಸಿನಲ್ಲಿ ಆತಂಕ ಮನೆ ಮಾಡಿತ್ತು. ಏನು ಮಾಡಬೇಕೆಂದು ತೋಚುತ್ತಿರಲಿಲ್ಲ. ದಾರಿಯಲ್ಲಿ ಜನ ಓಡಾಡುತ್ತಿದ್ದರು, ಆದರೆ ಯಾರನ್ನೂ ಸಹಾಯ ಕೇಳಲು ಸಂಕೋಚವಾಯಿತು. ಸುಮಾರು ಅರ್ಧ ಕಿಲೋಮೀಟರ್ ತಳ್ಳಿಕೊಂಡು ಹೋದ ನಂತರ ಕತ್ತಲು ಹೆಚ್ಚಾಗಿ ಭಯ ಹೆಚ್ಚಾಯಿತು. ಒಮ್ಮೆಗೆ ಹಿಂದಿನಿಂದ ಒಂದು ಬೈಕ್ ಬಂದು ನನ್ನ ಹತ್ತಿರ ನಿಂತಿತು. ನಾನು ಸ್ವಲ್ಪ ಧೈರ್ಯದಿಂದ ಕೈ ಸನ್ನೆ ಮಾಡಿದೆ. ಬೈಕ್ ನಿಂತಿತು. ಅದರಿಂದ ಒಬ್ಬ ಯುವಕ ಇಳಿದು ಬಂದ. ಅವನು ನೋಡಲು ಸುಂದರವಾಗಿದ್ದ. ಸಮ ಸಮಾಧಾನವಾಗಿ ಏನಾಯಿತು ಎಂದು ಕೇಳಿದ. ನಾನು ತುಸು ಸಂಕೋಚದಿಂದ ನನ್ನ ಬೈಕಿಗೆ ಪೆಟ್ರೋಲ್ ಖಾಲಿಯಾಗಿದೆ ಎಂದು ಹೇಳಿದೆ. ಅವನು ತನ್ನ ಬೈಕನ್ನು ಪಕ್ಕಕ್ಕೆ ಇಟ್ಟು ನನ್ನ ಬೈಕನ್ನು ನೋಡಿದ ನಂತರ ನಗುತ್, ನಿಮ್ಮ ಬಳಿ ಖಾಲಿ ಬಾಟಲ್ ಇದೆಯೇ ಎಂದು ಕೇಳಿದ. ನನ್ನ ಬ್ಯಾಗಲ್ಲಿ ಒಂದು ಪ್ಲಾಸ್ಟಿಕ್ ಬಾಟಲ್ ಇತ್ತು. ಅವನು ಅದನ್ನು ತೆಗೆದುಕೊಂಡು ತನ್ನ ಬೈಕ್ನಿಂದ ಸ್ವಲ್ಪ ಪೆಟ್ರೋಲ್ ತೆಗೆದು ನನ್ನ ಬೈಕಿಗೆ ಹಾಕಿದ. ಬೈಕ್ ಸ್ಟಾರ್ಟ್ ಮಾಡಿ ನೋಡಲು ಹೇಳಿದ. ಎರಡು ಸಲ ಒದ್ದ ತಕ್ಷಣ ಬೈಕ್ ಚಾಲು ಆಯಿತು. ನಾನು ಅವನಿಗೆ ಧನ್ಯವಾದ ಹೇಳಿದೆ ಮತ್ತು ಹಣ ಕೊಡಲು ಪ್ರಯತ್ನಿಸಿದೆ, ಆದರೆ ಅವನು ಬೇಡವೆಂದ. ಆ ಕ್ಷಣದಲ್ಲಿ ಅವನ ಬಗ್ಗೆ ನನಗೆ ಗೌರವ ಉಂಟಾಯಿತು. ಅವನ ಹೆಸರೇನು ಎಂದು ಕೇಳಿದೆ. ಅವನು ನನ್ನ ಹೆಸರು ರೋಹನ್ ಎಂದು ಹೇಳಿದ. ನಾನು ಕೂಡ ನನ್ನ ಹೆಸರು ಅನನ್ಯ ಎಂದು ಹೇಳಿದೆ. ನಮ್ಮಿಬ್ಬರ ನಡುವೆ ಮಾತುಕತೆ ಶುರುವಾಯಿತು. ನೀವು ಏನು ಮಾಡುತ್ತೀರಿ ಎಂದು ಕೇಳಿದೆ. ಅದಕ್ಕೆ ಅವನು ಒಂದು IT ಕಂಪನಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಕೆಲಸ ಮಾಡುತ್ತೇನೆ ಎಂದು ಹೇಳಿದ. ನಾನು ನಗುತ್ತಾ ನಾನು ಕೂಡ IT ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ ಎಂದೆ. ಆಮೇಲೆ ನಾವಿಬ್ಬರೂ ಬೆಂಗಳೂರಿನ ಹೊರವಲಯದಲ್ಲಿ ವಾಸಿಸುತ್ತಿದ್ದೇವೆ ಎಂದು ತಿಳಿಯಿತು. ಮನೆಗೆ ಬಂದ ನಂತರ ಊಟ ಮಾಡಿದೆ. ಆದರೆ ಮಲಗುವಾಗಲೂ ಅವನ ನೆನಪೇ ಬರುತ್ತಿತ್ತು. ಅವನು ಎತ್ತರವಾಗಿದ್ದ, ಸುಂದರವಾಗಿದ್ದ, ಫಿಟ್ ಆದ ದೇಹ, ಬೆಳಗಿನ ಮೈಬಣ್ಣ, ಕಪ್ಪನೆಯ ಕೂದಲು ಮತ್ತು ಮುಖ್ಯವಾಗಿ ಆತ ಸಹಾಯ ಮಾಡಿದರು, ಹಣ ತೆಗೆದುಕೊಳ್ಳಲಿಲ್ಲ. ಇದೆಲ್ಲ ನೆನಪಿಸಿಕೊಳ್ಳುತ್ತಾ ನನ್ನ ಮನಸ್ಸು ಸಂತೋಷದಿಂದ ತುಂಬಿತು. ಆ ರಾತ್ರಿ ನಿದ್ದೆ ಬೇಗ ಬಂತು. ಮರುದಿನಗಳಲ್ಲಿ ಎಂದಿನಂತೆ ಆಫೀಸಿಗೆ ಹೋಗುತ್ತಿದ್ದೆ. ಕೆಲವು ದಿನಗಳ ನಂತರ ಮಧ್ಯಾಹ್ನ ಆಫೀಸ್ ಹತ್ತಿರದ ಕ್ಯಾಂಟೀನ್ಗೆ ಕಾಫಿ ಕುಡಿಯಲು ಹೋದೆ ಮತ್ತು ಅಲ್ಲಿ ರೋಹನ್ ಕಾಣಿಸಿದ. ಅವನು ಅಲ್ಲೇ ಕುಳಿತು ಕಾಫಿ ಕುಡಿಯುತ್ತಿದ್ದ. ನಾನು ಉದ್ದೇಶಪೂರ್ವಕವಾಗಿ ಅವನ ಮುಂದಿನ ಟೇಬಲ್ಗೆ ಹೋದೆ. ಅವನು ನನ್ನನ್ನು ನೋಡಿ ನಗುತ್ತಾ, ಅನನ್ಯ ನೀವೇ ಅಲ್ವಾ ಎಂದು ಕೇಳಿದ. ನಾನು ಹೌದು, ನನ್ನ ಆಫೀಸ್ ಇಲ್ಲೇ ಹತ್ತಿರದಲ್ಲಿದೆ ಎಂದೆ. ಅವನು, ಓ, ನನ್ನ ಆಫೀಸ್ ಕೂಡ ಇಲ್ಲೇ ಪಕ್ಕದಲ್ಲಿದೆ, ನಾನು ಪ್ರತಿದಿನ ಇಲ್ಲಿ ಕಾಫಿ ಕುಡಿಯುತ್ತೇನೆ ಎಂದ. ನಾನು ಕೂಡ ನಗುತ್ತಾ ನಾನು ಕೂಡ ಇಲ್ಲಿ ಬರುತ್ತೇನೆ ಎಂದೆ. ನಾವು ಆ ದಿನ ಒಟ್ಟಿಗೆ ಕಾಫಿ ಕುಡಿದೆವು, ಸ್ವಲ್ಪ ಮಾತನಾಡಿದೆವು. ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ ಎಂದು ಅವನು ಕೇಳಿದ. ನಾನು ಸ್ವಲ್ಪ ಹಿಂಜರಿಕೆಯಿಂದ ನಾನು ಒಬ್ಬಳೇ ಇದ್ದೇನೆ, ನಾನು ವಿಧವೆ ಎಂದು ಹೇಳಿದೆ. ಅವನ ಮುಖದಲ್ಲಿ ಗಂಭೀರತೆ ಬಂತು. ಅವನ ಕಣ್ಣಲ್ಲಿ ಸಹಾನುಭೂತಿ ಕಾಣಿಸಿತು. ಆ ಕ್ಷಣದಲ್ಲಿ ನನಗೆ ಅನಿಸಿತು, ವಿಧಿಯು ನನ್ನ ಜೀವನಕ್ಕೆ ಹೊಸ ಆಶೆಯನ್ನು ಕಳುಹಿಸಿದೆ ಎಂದು. ಅವನು ನನ್ನನ್ನು ಕರುಣೆಯಿಂದ ನೋಡುತ್ತಾ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ಈ ಸ್ಥಿತಿಯೇ, ನಿಮ್ಮನ್ನು ನೋಡಿದರೆ ಮದುವೆಯಾಗಿದೆ ಎಂದೇ ಅನಿಸುವುದಿಲ್ಲ ಎಂದ. ಅವನ ಮಾತಿಗೆ ನನ್ನ ಕಣ್ಣುಗಳು ತೇವವಾದವು. ಆದರೆ ಸಮಾಧಾನ ಮಾಡಿಕೊಂಡು ಹೇಳಲು ಪ್ರಾರಂಭಿಸಿದೆ. ನಾಲ್ಕು ವರ್ಷಗಳ ಹಿಂದೆ ನನ್ನ ಮದುವೆಯಾಗಿತ್ತು. ಅಭಿನವ್ ಎಂಬ ಯುವಕನೊಂದಿಗೆ. ಅವನು ತುಂಬಾ ಕಾಳಜಿಯುಳ್ಳವನಾಗಿದ್ದ. ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ನಮ್ಮ ಜೀವನ ಸುಂದರವಾಗಿತ್ತು. ಅವನು ಒಂದು ಬಹುರಾಷ್ಟ್ರೀಯ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಾದರೆ ದುರಾದೃಷ್ಟವಶಾತ್ ಒಂದು ಅಪಘಾತದಲ್ಲಿ ಅವನು ನಮ್ಮನ್ನು ಅಗಲಿದ. ನಾನು ಸಂಪೂರ್ಣವಾಗಿ ಕುಗ್ಗಿ ಹೋದೆ. ಹಲವು ತಿಂಗಳುಗಳವರೆಗೆ ನಾನು ನನ್ನನ್ನು ಸರಿಪಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ಸಮಯವು ಮುಂದೆ ಸಾಗಲು ಕಲಿಸಿತು. ನಾನು ಕೆಲಸ ಹುಡುಕಿ ಈಗ ಇಲ್ಲೇ ಕೆಲಸ ಮಾಡುತ್ತೇನೆ. ಅವನು ಹೋಗಿ ಎರಡು ವರ್ಷಗಳಾಯಿತು. ನನ್ನ ಕತೆ ಕೇಳಿ ರೋಹನ್ ಸುಮ್ಮನಾದ. ಅವನ ಮುಖದಲ್ಲಿ ದುಃಖ ಕಾಣಿಸಿತು. ನಂತರ ಅವನು, ಕ್ಷಮಿಸಿ ಅನನ್ಯ, ನನಗೆ ಗೊತ್ತಿರಲಿಲ್ಲ, ನಿಮ್ಮನ್ನು ನೋಯಿಸಲು ಬಯಸುವುದಿಲ್ಲ ಎಂದ. ನಾನು ಸಮಾಧಾನ ಮಾಡುತ್ತಾ, ಕ್ಷಮೆ ಯಾಚಿಸಬೇಡಿ, ನಿಮ್ಮೊಂದಿಗೆ ಮಾತನಾಡಿ ನನ್ನ ಮನಸ್ಸು ಹಗುರಾಯಿತು ಎಂದೆ. ನಮ್ಮ ನಡುವೆ ಒಂದು ನಿಕಟತೆ ಮೂಡಿತು. ನಂತರ ನಾನು, ರೋಹನ್, ನಿಮ್ಮ ಕುಟುಂಬದ ಬಗ್ಗೆ ಹೇಳಿ ಎಂದು ಕೇಳಿದೆ. ಅದಕ್ಕೆ ಅವನು, ನಮ್ಮ ಮನೆಯಲ್ಲಿ ನಾನು, ಅಪ್ಪ, ಅಮ್ಮ ಮತ್ತು ತಮ್ಮ ಅಮ್ಮ ಇದ್ದಾರೆ, ನನಗೆ ಇನ್ನೂ ಮದುವೆಯಾಗಿಲ್ಲ ಎಂದು ಹೇಳಿದ. ನಮ್ಮಿಬ್ಬರ ಮಾತುಕತೆ ಬೆಳೆಯಿತು ಮತ್ತು ಸಮಯ ಕಳೆಯಿತು. ನಂತರ ನಾವು ಆಫೀಸ್ಗೆ ಹೊರಟೆವು. ಸಂಜೆ ಆಫೀಸ್ ಮುಗಿದ ಮೇಲೆ ನಾನು ಬೈಕ್ ಸ್ಟಾರ್ಟ್ ಮಾಡಿ ಹೊರಟೆ. ಕೆಲವು ಕಿಲೋಮೀಟರ್ ದೂರ ಹೋದ ನಂತರ ರಸ್ತೆಯಲ್ಲಿ ಒಂದು ಬೈಕ್ ನಿಂತಿರುವುದು ನನ್ನ ಕಣ್ಣಿಗೆ ಬಿತ್ತು. ಹತ್ತಿರ ಹೋಗಿ ನೋಡಿದಾಗ ಅದು ರೋಹನ್ನ ಬೈಕ್ ಆಗಿತ್ತು. ಅವನು ಬೈಕ್ ರಿಪೇರಿ ಮಾಡಲು ಪ್ರಯತ್ನಿಸುತ್ತಿದ್ದ. ನಾನು ನನ್ನ ಬೈಕ್ ನಿಲ್ಲಿಸಿ ಅವನ ಬಳಿ ಹೋದೆ. ಅವನು ನನ್ನನ್ನು ನನ್ನು ನೋಡಿ ನಗುತ್ತಾ, ಏನು ಮಾಡುವುದು, ಬೈಕ್ ಕೆಟ್ಟು ನಿಂತು ಬಿಟ್ಟಿದೆ ಎಂದ. ನಾನು ನಗುತ್ತಾ ಗ್ಯಾರೇಜ್ ಇನ್ನು ಐದು ಕೆಎಂ ದೂರ ಇದೆಯೆಂದೆ. ಆಗ ನನ್ನ ಮನಸ್ಸಿಗೆ ಒಂದು ಉಪಾಯ ಹೊಳೆಯಿತು. ನಾನು ನನ್ನ ಬೈಕಿನಲ್ಲಿ ರೋಪ್ ಇದೆ, ನಿನ್ನ ಬೈಕನ್ನು ಕಟ್ಟಿ ಎಳೆದುಕೊಂಡು ಹೋಗೋಣ ಎಂದೇ. ಅವನಿಗೆ ನನ್ನ ಉಪಾಯ ಇಷ್ಟವಾಯಿತು. ನಾವು ರೋಪ್ ತೆಗೆದುಕೊಂಡು ಕಟ್ಟಿದೆವು. ಅವನು ತನ್ನ ಬೈಕ್ ಮೇಲೆ ಕುಳಿತ, ನಾನು ನನ್ನ ಬೈಕ್ನಲ್ಲಿ ಮುಂದೆ ಎಳೆದುಕೊಂಡು ಗ್ಯಾರೇಜ್ಗೆ ಹೋದೆವು. ಆ ಹೊತ್ತಲ್ಲಿ ನನಗೆ ನಗು ಬರುತ್ತಿತ್ತು. ಪರಿಸ್ಥಿತಿ ತಮಾಷೆಯಾಗಿತ್ತು. ಆದರೆ ನನ್ನ ಬಗ್ಗೆ ಹೆಮ್ಮೆ ಅನಿಸಿತು. ಮೊದಲು ಅವನು ನನಗೆ ಸಹಾಯ ಮಾಡಿದ್ದ, ಈಗ ನಾನು ಅವನಿಗೆ ಗ್ಯಾರೇಜ್ ತಲುಪಿ ಅವನು ಬೈಕ್ ಕೊಟ್ಟು ಧನ್ಯವಾದ ಹೇಳಿದ. ಅವನು ನಗುತ್ತ ನಿಮ್ಮ ನಂಬರ್ ಕೊಡಿ ಅಂತ ಕೇಳಿದ. ನಾನು ಕೊಟ್ಟೆ. ಆಮೇಲೆ ನಾನು ಹೋಗ್ತೀನಿ ಅಂತ ಹೊರಟೆ. ಮನೆಗೆ ಬಂದು ಊಟ ಮಾಡಿ ಕುಳಿತೆ. ಅಷ್ಟರಲ್ಲಿ ಮೆಸೇಜ್ ಬಂತು, ಹಾಯ್, ನಾನು ರೋಹನ್, ಇದು ನನ್ನ ನಂಬರ್. ನಾನು ನಕ್ಕು ರಿಪ್ಲೈ ಮಾಡಿದೆ. ಆಮೇಲೆ ಆಮೇಲೆ ನಮ್ಮ ಚಾಟ್ ಫೋನ್ ಕಾಲ್ ಆಯ್ತು. ನಿಧಾನವಾಗಿ ನಮ್ಮ ರಿಲೇಷನ್ ಕ್ಲೋಸ್ ಆಯ್ತು. ದಿನಕ್ಕೆ ಹಲವು ಬಾರಿ ಮೀಟ್ ಆಗುತ್ತಿದ್ದೆವು. ಕ್ಯಾಂಟೀನ್ನಲ್ಲಿ ಕಾಫಿ, ಕೆಲವೊಮ್ಮೆ ಮಾಲ್ನಲ್ಲಿ ಮೂವೀಸ್ ಅಥವಾ ಡಿನ್ನರ್. ಒಬ್ಬರನ್ನೊಬ್ಬರು ಓಪನ್ ಆಗಿ ಮಾತಾಡುತ್ತಿದ್ದೆವು. ನಮ್ಮ ನಡುವೆ ಅಟ್ರಾಕ್ಷನ್ ಬೆಳೆಯಿತು. ನನ್ನ ಹೃದಯ ಅವನ ಕಡೆಗೆ ವಾಲುತ್ತಿತ್ತು. ಅವನ ಕಣ್ಣುಗಳಲ್ಲಿನ ಕಾಳಜಿ, ನಗು ಮತ್ತು ಸಿಂಪಲ್ ನೇಚರ್ ನನ್ನನ್ನು ಟಚ್ ಮಾಡುತ್ತಿತ್ತು. ನಮ್ಮ ರಿಲೇಷನ್ಗೆ ಹೆಸರಿಲ್ಲದಿದ್ದರೂ ಮನಸ್ಸಿನಲ್ಲಿ ಪ್ರೀತಿ ಬೀಜ ಮೊಳೆಯುತ್ತಿತ್ತು. ಆದರೆ ನನ್ನ ಹಳೆಯ ಜೀವನದ ಕಾರಣ ನಾನು ಓಪನ್ ಆಗಿ ಹೇಳಲು ಹೆದರುತ್ತಿದ್ದೆ. ಅವನು ನನಗಿಂತ ಯಂಗ್ ಹುಡುಗಿಯನ್ನು ಹುಡುಕಬಹುದು ಅಂತ ಅನಿಸ್ತಿತ್ತು. ಆದರೂ ಅವನೊಂದಿಗಿನ ಪ್ರತಿಕ್ಷಣ ನನಗೆ ಸೆಕ್ಯೂರಿಟಿ ಮತ್ತು ಲವ್ ಫೀಲ್ ನೀಡುತ್ತಿತ್ತು. ಒಂದು ದಿನ ರೋಹನ್ ನನಗೆ ಕರೆ ಮಾಡಿ, ಭಾನುವಾರ ನನ್ನ ಮನೆಗೆ ಬಾ, ನನ್ನ ತಂದೆ ತಾಯಿಗೆ ನಿನ್ನನ್ನು ಪರಿಚಯಿಸಬೇಕು ಎಂದು ಕೇಳಿದ. ನನ್ನ ಹೃದಯ ಬಡಿತ ಹೆಚ್ಚಾಯಿತು. ನಾನು ಸರಿ ಎಂದೆ. ಆದರೆ ಅಂದೇ ಏನೂ ತುರತು ಕೆಲಸ ಬಂದು ನಾನು ಹೋಗಲು ಸಾಧ್ಯವಾಗಲಿಲ್ಲ. ಅವನಿಗೆ ಬೇಸರವಾಯಿತು. ಮರುದಿನ ಅವನಿಗೆ ಒಂದು ಅಚ್ಚರಿಯನ್ನು ಕೊಡಲು ನಾನು ನಿರ್ಧರಿಸಿದೆ. ಬೆಳಿಗ್ಗೆ ಅವನ ಮನೆಗೆ ಹೋದೆ. ಕಾಲಿಂಗ್ ಬೆಲ್ ಒತ್ತಿದೆ. ಬಾಗಿಲು ತೆರೆದ ಅವನು ನನ್ನನ್ನು ನೋಡಿ ಆಶ್ಚರ್ಯಚಕಿತನಾದ. ನಾವಿಬ್ಬರು ನಕ್ಕಿವು. ನಾನು ಒಳಗೆ ಹೋದೆ. ನನ್ನ ತಂದೆ ತಾಯಿ ಇವತ್ತು ಬೆಳಿಗ್ಗೆ ಊರಿಗೆ ಹೋದರು ಎಂದು ಅವನು ಹೇಳಿದ. ನನಗೆ ಸ್ವಲ್ಪ ನಿರಾಶೆಯಾಯಿತು. ಸರಿ ಬಿಡು, ನಾನು ನನ್ನ ಮನೆಯನ್ನು ನಿನಗೆ ತೋರಿಸುತ್ತೇನೆ ಎಂದು ಹೇಳಿ ಅವನು ಮನೆಯನ್ನು ತೋರಿಸಿದ. ಮನೆ ತುಂಬಾ ಸುಂದರವಾಗಿ ಸ್ವಚ್ಛವಾಗಿ ಇತ್ತು. ನಂತರ ಅವನು ನಗುತ್ತ, ಮನೆಯಲ್ಲಿ ಯಾರೂ ಇಲ್ಲ, ನೀನೇ ನನಗೊಂದು ಕಾಫಿ ಮಾಡಿಕೊಡು ಎಂದ. ನಾನು ನಾಚಿಕೊಂಡು ಅಡುಗೆ ಮನೆಗೆ ಹೋದೆ. ಕಾಫಿ ಮಾಡಿ ತಂದಾಗ ಅವನು ನನ್ನನ್ನು ವಿಶೇಷವಾಗಿ ನೋಡುತ್ತಿದ್ದ. ನನಗೆ ನಾಚಿಕೆ ಆಯಿತು. ನಾವು ಸೋಫಾದಲ್ಲಿ ಕುಳಿತು ಕಾಫಿ ಕುಡಿಯುತ್ತಿದ್ದೆವು. ನಮ್ಮ ಕಣ್ಣುಗಳು ಒಂದನ್ನೊಂದು ನೋಡಿದವು. ಇದ್ದಕ್ಕಿದ್ದಂತೆ ಅವನು ನನ್ನ ಕೈಯನ್ನು ಎನ್ನು ಹಿಡಿದ. ಅವನ ಸ್ಪರ್ಶ ನನಗೆ ರೋಮಾಂಚನವನ್ನು ಉಂಟುಮಾಡಿತು. ಅವನು ಮೃದುವಾದ ಧ್ವನಿಯಲ್ಲಿ, ಅನನ್ಯ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ, ನನ್ನನ್ನು ಮದುವೆಯಾಗುತ್ತೀಯಾ? ನಾನು ಈ ವಿಷಯವನ್ನು ನನ್ನ ತಂದೆ ತಾಯಿಗೂ ಹೇಳಿದ್ದೇನೆ ಎಂದ. ನಾನು ಆಶ್ಚರ್ಯಚಕಿತಳಾದೆ, ಆದರೆ ಸಂತೋಷವಾಯಿತು. ನಿನಗೆ ಗೊತ್ತಿದೆ ನನಗೊಂದು ಕರಾಳ ಭೂತಕಾಲವಿದೆ ಎಂದೆ. ಅದಕ್ಕವನು, ನಿನ್ನ ಭೂತಕಾಲದ ಬಗ್ಗೆ ನನಗೆ ಚಿಂತೆ ಇಲ್ಲ, ನೀನು ನನಗೆ ಬೇಕು ಎಂದ. ಅವನ ಅವನ ಆ ಮಾತು ನನ್ನನ್ನು ಕರಗಿಸಿತು. ನನ್ನ ಕಣ್ಣುಗಳು ತೇವವಾದವು. ನಾನು ಅವನನ್ನು ತಬ್ಬಿಕೊಂಡೆ. ನಾನು ಕೂಡ ಪ್ರತಿಕ್ರಿಯಿಸಿದೆ. ಆ ಕ್ಷಣ ನಮ್ಮ ಪ್ರೀತಿ ದೃಢವಾಯಿತು. ಇಬ್ಬರೂ ಬೆವರಿದಣಿದು ನಿದ್ದೆಗೆ ಜಾರಿದೆವು. ಕೆಲವು ದಿನಗಳ ನಂತರ ಅವನು ನನ್ನನ್ನು ಅವನ ತಂದೆ ತಾಯಿಗೆ ಪರಿಚಯಿಸಿದ. ಅವರು ಸಂತೋಷಪಟ್ಟರು ಮತ್ತು ನಮ್ಮ ಮದುವೆಯನ್ನು ಅದ್ದೂರಿಯಾಗಿ ಮಾಡಿದರು. ನಮ್ಮ ಮೊದಲ ರಾತ್ರಿ ಮರೆಯಲಾಗದಂತಿತ್ತು. ಪ್ರೀತಿ ಮತ್ತು ಸಂತೋಷದಿಂದ ತುಂಬಿತ್ತು. ರೋಹನ್ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ನನ್ನ ದುಃಖವನ್ನು ದೂರ ಮಾಡುತ್ತಾನೆ. ನಾವಿಬ್ಬರೂ ಕೆಲಸ ಮಾಡುತ್ತೇವೆ, ಆದರೂ ಪರಸ್ಪರ ಸಮಯವನ್ನು ನೀಡುತ್ತೇವೆ. ನಮ್ಮ ಜೀವನ ನಗು, ಪ್ರೀತಿ ಮತ್ತು ಸಂತೋಷದಿಂದ ತುಂಬಿದೆ. ರೋಹನ್ ನನ್ನ ಜೀವನಕ್ಕೆ ಒಂದು ಹೊಸ ಅರ್ಥವನ್ನು ನೀಡಿದ್ದಾನೆ. ನಾವಿಬ್ಬರೂ ಮದುವೆಯಾಗಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡೆವು ಎಂದು ನಿಮಗೆ ಅನಿಸುತ್ತದೆ. ಗೆಳೆಯರೇ, ನಮ್ಮ ಈ ಪ್ರೇಮ ಕತೆ ಹೇಗನಿಸಿತು? ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.